ಅವ್ರೇನೋ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಅದು ಅವ್ರ ಬಿಟ್ಟು, ಅವ್ರ ವಿವೇಚನೆ ಬಿಟ್ಟಿದ್ದು. ನನ್ನ ಕೆಲಸ ಏನಿತ್ತು, ಅವ್ರ ಸವಾಲ್ ಹಾಕಿದ್ದು. ವಿಶೇಷವಾಗಿ ಶುಕ್ರವಾರ ಡೆಡ್ ಲೈನ್ ಹಾಕಿದ್ದು ನನಗೆ ಅನಿವಾರ್ಯವಾಗಿ ಕೊಡ್ಲೇಬೇಕಾಯ್ತು. ಯಾಕಂತಂದ್ರೆ ಸವಾಲ್ ಸ್ವೀಕಾರ ಮಾಡದೇ ಇದ್ರೆ ನಾಳೆ ನಾನು ಸಾರ್ವಜನಿಕವಾಗಿ ಮುಖ ತೋರಿಸ್ತಕ್ಕಂಥ ಸ್ಥಿತಿಗೆ ಬರ್ತಿದ್ದಿಲ್ಲ. ಮತ್ತು ಅವ್ರು ಪದೇ ಪದೇ ಇದೊಂದು ಅಪಾರ್ಚುನಿಟಿ ಯೂಸ್ ಮಾಡಿಕೊಂಡು ಸುಮ್ಮನೆ ಅದು ಆಗದೆ ಇರ್ತಕ್ಕಂಥ ಮಾತುಗಳನ್ನ ಆಡ್ತಾ ಹೋಗ್ತಿದ್ರು.
ರೈಟ್.
ಅಕಸ್ಮಾತ್ ಅವರಲ್ಲಿ ಆತ್ಮಸ್ಥೈರ್ಯ ಇತ್ತು, ಒಂದು ಶಕ್ತಿ ಇತ್ತು, ಪ್ರದರ್ಶನ ಮಾಡಿ. ನಂದೇನು ಅಭ್ಯಂತರ ಇಲ್ಲ.
ಸರ್,
ಇವತ್ತು ನಾನು ಹೇಳ್ತೀನಿ, ನಾನು ಅವ್ರು ಕರ್ಕೊಂಡು ಹೋಗಿ ಸ್ಪೀಕರ್ ಕೊಡ್ತೀನಿ, ಆಯ್ತಾ?
ಪಟ್ಟಿಗೆ ಕೊಡಕ್ ರೆಡಿ.
ನಾನು ಹಂಡ್ರೆಡ್ ಪರ್ಸೆಂಟ್.
ಅದು ಸವಾಲು ಯತ್ನ ಸ್ವೀಕರಿಸಿ.
ಸವಾಲ್ ಗಿವಾಲ್ ನಾನು ಹಾಕಿಲ್ಲ. ಸವಾಲ್ ಹಾಕಿದವರು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ನಾನು ಸವಾಲ್ ಹಾಕಿದ ಮನುಷ್ಯನು ನಾನು ಮೂವತ್ತು ವರ್ಷ ರಾಜಕಾರಣದಲ್ಲಿ ನೀವು ನೋಡಿದ್ದೀನಿ. ನಾನು ಯಾವತ್ತೂ ಸವಾಲ್ ಹಾಕಿ ಸವಾಲ್ ಹಾಕಿದವ್ರಿಗೆ ನಾನು ಸ್ವೀಕಾರ ಮಾಡಿ ಉತ್ತರ ಕೊಡ್ತೀನಿ.
ಯತ್ನ ಅಲ್ಲ, ಇದು ತಾಂತ್ರಿಕ ಕಾರಣ ಇಲ್ಲ.
ತಿರಸ್ಕಾರ ಇವತ್ತು ನಿಮ್ಮ ತಾಂತ್ರಿಕ ಕಾರಣ ಅಲ್ಲ, ಬಹಳ ಸ್ಪಷ್ಟವಾಗಿ ಹೇಳಿ. ನಾನು ಕೊಟ್ಟು ಕೊಟ್ಟ ಮೇಲೆ ಅವರು ತಮ್ಮ ವಿಲ್ಲಿಂಗ್ನೆಸ್ ಎಕ್ಸ್ಪ್ರೆಸ್ ಮಾಡಿದ್ರೆ, ಕೊಡ್ತೀನಿ ಅಂತ ಮುಂದೆ ಬಂದ್ರೆ, ಅದಕ್ಕಿಂತಲೂ ಮೊದಲೇ ನಾನು ಸ್ವೀಕಾರ ಮಾಡ್ರಿ ಅಂತ.
ಸರ್, ಅದು ರಾಜೀನಾಮೆ ಕೊಡೋ ಸ್ಟೈಲೇ ಅಲ್ಲ, ಅದು ಬೇರೆ ಇದೆ. ಒಂದೇ ಲೈನ್ ಕೊಡ್ಬೇಕಾಗಿತ್ತು, ಕೈಯಿಂದ ಬರೆದು ಕೊಡ್ಬೇಕಾಗಿತ್ತು.
ಇವ್ರು ನೀವು ಬೇಕಾದ ಹೇಳ್ತೀರಿ. ನಾನ್ ಕೊಟ್ಟ ಮೇಲೆ ಅವ್ರು ಕೊಡ್ದಿದ್ದೆ ಏನ್ ಮಾಡ್ತೀರ? ಹ? ನಾನ್ ಕೊಡ್ತೀನಿ ಅಂತ ಇವತ್ತು ರಾಜ್ಯದ ಜನರ ಮುಂದೆ ಹೇಳಿದ್ದೀನಲ್ಲ, ನಿಮ್ ಮುಂದೆ ಹೇಳ್ತಾ ಇದ್ದೀನಿ ಈಗ. ಇವತ್ತು I am sticking on to my decision. ಮತ್ತೇನ್ ಬೇಕು? ಅದಕ್ಕೆ ಅವ್ರು ಅನ್ಬಾರ್ದಿತ್ತು. ಪಾಕಿಸ್ತಾನ ಅಂದ್ರೆ ಏನು? ಪದೇ ಪದೇ ಪಾಕಿಸ್ತಾನ, ಪಾಕಿಸ್ತಾನ, ಪಾಕಿಸ್ತಾನ ಜೊತೆ ಎರಡ್ ಸರ್ತಿ ಯುದ್ಧ ಮಾಡಿ ಗೆದ್ಮೇಲೂ ಈಗ ಪಾಕಿಸ್ತಾನ ಹೆಸರು ತಗೊಂಡ್ಬಿಟ್ಟಿದ್ವಿ. ಇನ್ನೊಂದ್ ಸರ್ತಿ ಮಾಡೋಣ ಸುಮ್ ಸುಮ್ಮನೆ ಪಾಕಿಸ್ತಾನ ಒಂದು ನೆಪ ಮಾಡ್ಕೊಂಡು ಜನರ ಭಾವನೆ ಕೆರಳಿಸ್ತಕ್ಕಂಥ
ಅಲ್ಲ, ಬಾಗೇವಾಡಿ ಪಾಕಿಸ್ತಾನ ಸೋಲಿಸಿದ್ದಕ್ಕೆ ಜನ.
ಬಾಗೇವಾಡಿ ಜನತೆ.
ಅದು ತಪ್ಪಲ್ರಿ. ನಾನೇ ಹೇಳಿದ್ದೀನಲ್ಲ, ಫಸ್ಟ್ ಡೇ ನಾನೇ ಹೇಳಿದ್ದೀನಿ.